ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಸಿದ್ಧಿರ್ಭವತು ಮೇ ಸದಾ. ಗುರುಬ್ರಹ್ಮಾ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಶ್ರೀಲಲಿತ ಶುಭಗಾತ್ರ ವಿಕಸಿತಾ ಲೋಲ ಸರಸಿಜನೇತ್ರ ವರಮುನಿ ಜಾಲ ಸನ್ನುತಿ ಪಾತ್ರ ಸರ್ವೇಶ್ವರ ಸುಚಾರಿತ್ರ ಶೈಲಜ ಪ್ರಿಯನಾಮ ಪೃಥ್ವೀಪಾಲ ವಂಶಲಲಾಮರಾಜಿತ ನೀಲಮೇಘಶ್ಯಾಮ ರಕ್ಷಿಪುದಿನ್ನ ರಘುರಾಮ ನೀಲಮೇಘಶ್ಯಾಮ ರಕ್ಷಿಪುದೆನ್ನ ರಘುರಾಮ.
ಸೂಚನಾ ಪದ್ಯ. ತನುವಿನಿಪ ಕ್ಷೇತ್ರವನು ಕ್ಷೇತ್ರಜ್ಞನನು ನೇಯ ಪ್ರಕೃತಿ ಪುರುಷರನನಿತುವನು ಸಂಕ್ಷೇಪದಿಂದ ಅರ್ಜುನಗೆ ಹರಿನುಡಿದ. ಸಂಕ್ಷೇಪದಿಂದ ಅರ್ಜುನಗೆ ಹರಿನುಡಿದ.
ಮೊದಲಾಗಿ ಎಲ್ಲ ಕಲಾಭಿಮಾನಿಗಳಿಗೆ ನಮಸ್ಕರಿಸುತ್ತಾ ಅವರ ಆಶೀರ್ವಾದವನ್ನು ಬೇಡುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲಿಕ್ಕೆ ತೊಡಗ್ತೀವಿ. ಶ್ರೀ ಗುರುಭ್ಯೋ ನಮಃ. ಆದೌ ಪಾಂಡವ ಧಾರ್ತರಾಷ್ಟ್ರ ಜನನಂ ಲಾಕ್ಷಾಗೃಹೇ ದಾಹನಂ ದ್ಯೂತೆ ಶ್ರೀಹರಣಂ ವನೇ ವಿಹರಣಂ ಮತ್ಸ್ಯಾಲಯೇ ವರ್ಧನಂ ಲೀಲಾ ಗೋಗ್ರಹಣಂ ರಣೇ ವಿತರಣಂ ಸಂಧಿಕ್ರಿಯಾ ಜೃಂಭಣಂ ಭೀಷ್ಮದ್ರೋಣ ಸುಯೋಧನಾಧಿಮತನಂ ಏತನ್ಮಹಾಭಾರತಂ. ನೀಲವರ್ಣ ವಿಶಾಲ ಶುಭಗುಣಶೀಲ ಮುನಿಕುಲಪಾಲ ಲಕ್ಷ್ಮೀ ಲೋಲವನಮಾಲ ರಿಪು ಶಿಶುಪಾಲ ಮಸ್ತಕಲೋಶೂಲ ವನಮಾಲ ಮೂಲ ಕಾರಣ ವಿಮಲ ಯಾದವ ಜಾಲಯಿತ ಗೋಪಾಲ ಗೋಪಾಲ ಗಣಿತ ಲೀಲಾ ಕೃಷ್ಣ ಕೋಮಲಕಾಯ ರಕ್ಷಿಸೋ ರಕ್ಷಿಸೋ ನಮ್ಮ ನನವರತ ಕೃಷ್ಣ ರಕ್ಷಿಸೋ ನಮ್ಮ ನನವರಥ. ಸಂಗೀತ ಎಲ್ಲ ಗೊತ್ತಿರೋರು ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಇದು ಇವತ್ತು ಬಹಳ ಕಷ್ಟವಾದಂತಹ ಒಂದು ಪರೀಕ್ಷೆ ನನಗೆ. ಯಾಕಂದರೆ ವ್ಯಾಖ್ಯಾನದಲ್ಲಿ ರಾಮಂದಾಗಲಿ, ಕೃಷ್ಣಂದಾಗಲಿ, ಹನುಮಂದಾಗಲಿ, ಹರಿಶ್ಚಂದ್ರಂದಾಗಲಿ ಯಾವ ಕಾವ್ಯ ಆದರೂ ಅದನ್ನು ಒಂಥರ ಮನಸ್ಸಿಗೆ ಮುಟ್ಟುವ ಹಾಗೆ ನಾನು ವ್ಯಾಖ್ಯಾನ ಮಾಡ್ತಾನೆ ಅಂತ ಧೈರ್ಯದಿಂದ ಏನೋ ಹೇಳ್ಕೊಳ್ಬೋದು. ಯಾಕಂದರೆ ತುಂಬ ಸರ್ತಿ ಅದರದ್ದು ಪುನರಾವರ್ತನೆ ಆಗಿರುತ್ತೆ, ಅದರ ಒಂಚೂರು ಅನುಭವ ಇದೆ. ಈ ಗೀತೋಪದೇಶ ನಾನು ಇಷ್ಟು ವಯಸ್ಸಾದರೂ ಈ ಗೀತೆಯನ್ನು ಯಾವಾಗಲೂ ಸುಮ್ಮನೆ ಒಂದೆರಡು ಪದ್ಯ, ಎರಡು ಅಧ್ಯಯನ, ಮೂರು ಅಧ್ಯಯನ ಕೇಳೋದು, ಮತ್ತೆ ಬಿಟ್ಬಿಡೋದು. ಯಾಕಂದರೆ ನಾನು ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಅನ್ಕೊತೀರ ಏನೋ, ಈ ಗೀತೋಪದೇಶ ಒಂದು ಕೇಳಲಿಕ್ಕೆ ಬೋರ್ ಆಗೋದು ನನಗೆ ಯಾವಾಗಲೂ. ಅದರಲ್ಲಿ ಏನಂದರೆ ನಾನು ತಿಳ್ಕೊಂಡಿರೋ ಬಗ್ಗೆ ಶ್ರೀಕೃಷ್ಣ ಪರಮಾತ್ಮ ಅಂದರೆ ಎಲ್ಲ ನನಗೆ ಗೊತ್ತಿದೆ, ನಾನೇ ಅಂತ ಅವನು ಎಲ್ಲನೂ ತಿಳಿದಿದ್ದಾನೆ ಅಂತಲೂ ನಮಗೆ ಗೊತ್ತಿದೆ, ಎಲ್ಲನೂ ಅವನಿಂದಲೇ ಆಗುತ್ತೆ ಅಂತಲೂ ಗೊತ್ತಿದೆ. ತಿರ್ಗಾ ಅವನು ನಾನೇ ನಾನೇ ಅಂತ ಹೇಳೋದನ್ನು ನಾನು ಯಾಕೆ ಕೇಳೋದು? ಮನುಷ್ಯನಿಗೆ ಏನೇನು ತೊಂದರೆ ಆಗುತ್ತೆ ಅಂತಲೂ ನಮಗೆ ಜೀವನದಲ್ಲಿ ಬಂದು ಬಂದು ಗೊತ್ತಾಗಿದೆ ಅಂತ ಅಂದರೆ ತುಂಬ ತಿಳಿದುಕೊಂಡು ಅಂತಲ್ಲ, ಸುಮ್ಮನೆ ಒಂದು ಕುರುಡು ನಂಬಿಕೆ ಹಾಗೆ
ಸುಜಲಾ ಭಟ್ರಿಗೆಲ್ಲ ಗೊತ್ತು ಅಂತ ಹೇಳಿ ನಾವು ಕೇಳದೇ ಇದ್ರೆ ಹೇಗೆ?
ಅಲ್ಲ. ಅದಕ್ಕೋಸ್ಕರ ಯಾಕಂದರೆ ಮಾವಿನ ಹಣ್ಣು ರುಚಿಯಾಗಿದೆ, ಈ ಮಾವಿನ ಹಣ್ಣು ರುಚಿಯಾಗಿದೆ ಅಂತ ಯಾರೋ ದೂರದಿಂದ ಆ ಮಾವಿನ ಮರ ನೋಡಿ ಹೇಳ್ತಾರೆ. ಆದರೆ ನಮಗದರ ರುಚಿ ಏನು ಅಂತ ಅದನ್ನು ಸ್ವಲ್ಪ ಸವಿದ್ರೇ ಗೊತ್ತಾಗೋದು ಅಲ್ವಾ? ಆದ್ದರಿಂದ ಇವಾಗ ಅದನ್ನು ಒಳಗೆ ಹೋಗಿ ನೋಡುವಂತಹ ಸಂದರ್ಭ ಬಂದಿದೆ. ಆದ್ದರಿಂದ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ಇಷ್ಟರವರೆಗೆ ವ್ಯಾಖ್ಯಾನ ಕೇಳಿದವರಿಗೆ ಈ ಗೀತೆಯ ಬಗ್ಗೆ ಒಂದು ಶತಾವಧಾನಿಗಳು ಅಥವಾ ನಮ್ಮ ಅಲ್ಲಿಯ ಯಕ್ಷಗಾನ ಕಲಾವಿದರು ಅವರೆಲ್ಲ ಬಹಳ ಚೆನ್ನಾಗಿ ಆಗ್ತದೆ. ಈಗ ಯಕ್ಷಗಾನದಲ್ಲಿ ಏನಂದರೆ ಈ ಗೀತೋಪದೇಶದ ಭಾಗ ಸ್ವಲ್ಪ ಕೇಳೋದು ಕಡಿಮೆ. ಈ ಕತೆಗಳು ಬೇಕಾದಷ್ಟು ಮಹಾಭಾರತದಾಗಲಿ, ಜೈಮಿನಿ ಭಾರತ, ಈ ಸುಧನ್ವ ಮೋಕ್ಷನ ಅದೆಲ್ಲ ಏನು ಬಾಯ್ಪಾಠ, ಮಯೂರಧ್ವಜಂದ ಬಾಯ್ಪಾಠ ಹೇಳ್ಬೋದು, ಏನಾದರೂ ಪದ್ಯ ಇಲ್ಲದೇ ಇಂಥ ಕತೆ ಅಂತ ಹೇಳ್ಬೋದು. ಆದರೆ ಚಂಡಿ ಕತೆನೂ ಮೊನ್ನೆ ನಮ್ಮ ಒಂದು ಚಿಕ್ಕಮ್ಮನ ತಿಥಿನಲ್ಲಿ ಮಾಡಿದ್ವಿ, ಹೆಂಗಸರಂದರೆ ಹೇಗಿರಬೇಕು ಅಂತ.
ಅದಕ್ಕೆ ಕಾರಣ ಉಂಟು.
ಹಾಗೆ
ಕ್ಷಮಿಸಿ, ಇಷ್ಟೇ ಜನ ಇರೋದನ್ನ ಮಾತಾಡ್ತಾ ಇದ್ದೀನಿ ಮತ್ತೆ.
ಹೇಳಿ
ಸಭೆಯಲ್ಲಿ ಇದ್ರೆ ಮಾತಾಡ್ತಾ ಇರಲಿಲ್ಲ, ಸಭೆ ಅಲ್ಲ ಇದು, ಮನೆ ಇದು.
ಅದೇ
ಅದಕ್ಕೆ ಕಾರಣ ಉಂಟು.
ಹಾಂ
ಗೀತೆಯನ್ನು ಉಪನಿಷತ್ತು ಅಂತ ಕರೀತಾರೆ.
ಹೌದು, ಪುರಾಣ, ಹೌದು, ಅದೇ ತುಂಬ ಸರಿ ಒಳಗೆ ಹೋಗಬೇಕಲ್ವ, ಅದರದ್ದು ಒಳಗೆ ಹೋಗಲಿಕ್ಕೆ ನಮ್ಮಂಥವರಿಗೆ ಸ್ವಲ್ಪ ಇವಾಗ ಕಷ್ಟ.
ಉಳಿದದ್ದೆಲ್ಲ ಪುರಾಣ ಕಥೆಗಳು, ಇದು ಉಪನಿಷತ್ತು. ಹಾಗಾಗಿ ಇದಕ್ಕೆ ಅಷ್ಟು ಇದು. ಹೌದು ಹೌದು.
ಅಂದರೆ ಅದನ್ನು ತಿಳಿದವರಿಗೆ ಏನೋ ಹೇಳ್ತಾರಲ್ಲ, ಬಲ್ಲವರೇ ಬಲ್ಲರು ಅಂತ, ಅದರ ರುಚಿ. ಹಾಗೆ ಇವತ್ತು ನಮಗೆ ಏನು ಬಂದಿದೆ ಅಂತಂದರೆ 13ನೇ ಅಧ್ಯಾಯ, 12ನೇ ಅಧ್ಯಾಯದವರೆಗೆ ಏನು ಹೇಳಿದಾರ, 3 ಭಾಗ ಮಾಡಿದಾರಂತೆ. ಆರಾರು ಅಧ್ಯಾಯಕ್ಕೆ ಆರೊಂದು ಅಧ್ಯಾಯ, ಮತ್ತೆ 6 12ರವರೆಗೆ. 13ರಲ್ಲಿ ಈ 12 ಅಧ್ಯಾಯದಲ್ಲಿ ಏನು ಹೇಳಿದ್ದಾರೆ ಆ ಒಂದು ಇದು ಬಂದಿದೆ ಅಂತ ತಿಳಿದವರು ಹೇಳ್ತಾರೆ.
ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ, ಮೂರು ಭಾಗ ಮಾಡಿ.
ಜ್ಞಾನಯೋಗ ಭಕ್ತ ಇದೆ. ಇದರಲ್ಲಿ ನಾವು ಏನಂದರೆ ಏನನ್ನು ತಿಳ್ಕೋಬಹುದು, ಕ್ಷೇತ್ರ ಅಂದರೆ ಏನು, ಅದನ್ನು ನಾವು ದೇಹ ಅಂತ ಅಂದ್ಕೊಳ್ತೀವಿ. ಆ ಕ್ಷೇತ್ರದಲ್ಲಿ ಇರುವವನು ಯಾರು? ಕ್ಷೇತ್ರಜ್ಞ ಅಂದರೆ ಯಾರು? ಆ ಕ್ಷೇತ್ರವನ್ನು ಪಾಲಿಸುವವ. ಈಗ ಒಂದು ಅರಮನೆ ಇರುತ್ತೆ, ಅದೊಂದು ಕ್ಷೇತ್ರ ಅಂತ ಅಂದ್ಕೊಂಡೆ, ಅಥವಾ ಒಂದು ಲ್ಯಾಂಡ್ ಇರುತ್ತೆ ಒಬ್ಬರಿಗೆ ಸೇರಿದ್ದು, ಅದರ ಯಜಮಾನ ಯಾರು? ಅದನ್ನು ಏನು ಮಾಡೋದು? ಇಲ್ಲಿ ಇಂಥದ್ದೇ ಬಿತ್ತಬೇಕು, ಇಲ್ಲಿ ಇಂಥದ್ದೇ ನೀರು ಬಿಡಬೇಕು, ಇಲ್ಲಿ ಇಂಥದ್ದೇ ಸಸಿ ನೆಡಬೇಕು. ಅದು ಆ ಯಜಮಾನನಿಗೆ ಮಾತ್ರ ಗೊತ್ತು. ಅದನ್ನು ಮಾಡಿದರೆ ಮಾತ್ರ ಅವನು ಏಳಿಗೆ ಪಡೆಯಲಿಕ್ಕೆ ಸಾಧ್ಯ. ಯಾವುದೋ ಒಂದು ಮರಳುಗಾಡಿನಲ್ಲಿ ಯಾವುದೋ ಒಂದು ಒಳ್ಳೆ ಭತ್ತದ ನಾಟಿ ಮಾಡಿ ಅವನು ಬೆಳೆ ತೆಗಿತೇನೆ ಅಂತ ಆಗಲ್ಲ. ಅಲ್ಲಿ ಖರ್ಜೂರನ ಗಿರ್ಜೂರನ ಆ ಮರಳುಗಾಡಲ್ಲಿ ಏನು ಬೆಳೀತದೆ ಅದು ಗೊತ್ತಾಗಬೇಕು. ಅಂತಹ ಕ್ಷೇತ್ರ ನಮ್ಮ ದೇಹ ಅಂತ ಅಂದ್ಕೊಂಡ್ರೆ, ನಮ್ಮ ದೇಹದ ಒಳಗೆ ಇರುವ ಪರಮಾತ್ಮ, ಆ ಪರಮಾತ್ಮ ಆ ದೇಹವನ್ನು, ಅದರಲ್ಲಿ ಇರುವಂತಹ ಒಂದು ವಿಕಾರಗಳನ್ನು ಎಲ್ಲ ಇದನ್ನು ಯಾವ ರೀತಿ ನಡೆಸಬೇಕು ಅದನ್ನು ತಿಳಿದವನು ಕ್ಷೇತ್ರಜ್ಞ ಅಂತ ಆಗ್ತಾನೆ. ಈ ಅರ್ಜುನ ಕೇಳ್ತಾನೆ, ಏನು ಅಂತ ಕೇಳ್ತಾನೆ ಅಂತ ನೋಡೋಣ.
ತನುವಿದೇ ತಾಂ ಕ್ಷೇತ್ರವೆನಿಸುವುದು ಅನುನಯದಿ ಕೌಂತೇಯ ಕೇಳು. ಈ ತನುವನಾವವ ಬಲ್ಲನು ಅವ ಕ್ಷೇತ್ರಜ್ಞನೆನಿಸುವನು ತನುವಿನಭಿಮಾನಿಯನು ತನುವನು ಘನತರ ಶ್ರುತಿಯಿಂದರಿದ ವರಮುನಿಗಳೇ ಪೇಳುವರು ತಿಳಿ ನೀನು ಎಂದನ ಸುರಾರಿ.
ಎಲ್ಲ ಜಾಣ ತುಸು ಕೋಣ ಅಂತ ಹೇಳ್ತೀವಲ್ಲ, ಅರ್ಜುನ 12 ಅಧ್ಯಾಯನ ಕೇಳಿದ್ರು, ಅವನಿಗೆ ಇನ್ನೂ ಅನುಮಾನಗಳೆಲ್ಲ ಪರಿಹಾರ ಆಗಲಿಲ್ಲ ಅಂತೆ. ಯಾಕಂದರೆ ನಮಗೆ ಒಂದು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಒಳಗೆ ಹೋದಾಗ ಇನ್ನೂ ಇನ್ನೂ ಅದ್ರ ಮೇಲೆ ತಿಳ್ಕೋಬೇಕು. ಅಯ್ಯೋ ಅದಂದರೆ ಏನಪ್ಪ, ಈಗ ನಾನು ಹೇಳಿದೆಲ್ಲ ಭಗವದ್ಗೀತೆ ಅಂದರೆ ಏನು ಅಂತ. ಆದರೆ ಅದನ್ನು ನಮಗೆ ಅದನ್ನು ಓದಬೇಕು ಅಂತಂದಾಗ ಅದರ ಒಳಗೆ ಏನಿರೋದು, ನೀನು ಇಷ್ಟೆಲ್ಲ ಹೇಳಿದೆಯಲ್ಲ, ಹೀಗೆಲ್ಲ ಮಾಡಬೇಕು ಅಂತ ಹೇಳಿದೆಯಲ್ಲ, ಹಾಗಾದರೆ ಹಾಗೆ ಮಾಡುವಂತಹ ಇದು ಯಾರು, ಕ್ಷೇತ್ರ ಯಾವುದು, ಆ ಕ್ಷೇತ್ರದಲ್ಲಿರುವ ಕ್ಷೇತ್ರಜ್ಞ ಯಾರು? 6 ಬಗೆಯನ್ನು ಕೇಳಿದಾನಂತೆ. ಪ್ರಕೃತಿ, ಪುರುಷ, ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ, ಜ್ಞೇಯ ಅಂತ ಅನ್ನೋದನ್ನು ಇದರ ಬಗ್ಗೆ ನನಗೆ ವಿವರವಾಗಿ ಹೇಳಬೇಕು ಅಂತ ಹೇಳಿದರೆ ಆ ಪರಮಾತ್ಮ ಹೇಳ್ತಾನಂತೆ. ಏನು ಹೇಳ್ತಾನೆ? ತನುವು ಇದು ನಮ್ಮ ಕ್ಷೇತ್ರಜ್ಞ, ಕ್ಷೇತ್ರ, ಈ ದೇಹ ಇದೆಯಲ್ಲ, ನೀನು ಉದಾಹರಣೆಗೆ ಹೇಳೋದು, ಇನ್ನು ದೊಡ್ಡ ದೊಡ್ಡದು ವಿವರಿಸಿದ್ರೆ ಈಗ ಅದು ರಣರಂಗದಲ್ಲಿದ್ದಾರೆ, ಭೀಷ್ಮ ಪರ್ವ, ಭೀಷ್ಮ ಬಂದು ಯುದ್ಧಕ್ಕೆ ನಿಂತಿದ್ದಾನೆ, ಸೇನಾಧಿಪತಿ ಆಗಿದ್ದಾನೆ, ಯುದ್ಧ ಮಾಡೋದಿಲ್ಲ ಅಂತ ಬಿಲ್ಲು ಬಾಣ ಕೆಳಗಿಟ್ಟಿದ್ದಾನೆ. ಈ ಅಪ್ಪ ನೋಡಿದ್ರೆ ನಾನು ಯುದ್ಧನೇ ಮಾಡೋದಿಲ್ಲ, ನಾನು ಹೋಗ್ತೀನಿ ಮನೆಗೆ, ಇವರನ್ನೆಲ್ಲ ಕೊಂದು ನನಗೇನಾಗಬೇಕು ಕೃಷ್ಣ, ನಿನ್ನಷ್ಟಕ್ಕೆ ಬೇಕಾದರೆ ನೀನು ಮಾಡು ಅಂತ ಅಲ್ಲ. ಅವನನ್ನು ಆ ಕೆಲಸಕ್ಕೆ ತೊಡಗಿಸಬೇಕು ಅಂತಾದರೆ ನಾವು ಆ ಕಾಯಿಲೆ ಏನು ಅವನಿಗೆ, ಆ ಕಾಯಿಲೆಗೆ ಯಾವ ಔಷಧಿ ಕೊಡ್ಬೋದು, ಈ ಇಂಜೆಕ್ಷನ್ ಕೊಟ್ಟರೆ ಈ ಕಾಯಿಲೆ ಆಗುತ್ತಾ ಅಂತ ಅಂದ್ಕೊಂಡು ಅದಕ್ಕೆ ಸರಿಯಾದಂಥ ವಿವರಣೆಯನ್ನು ಕೊಡ್ತಾನೆ. ನೀನು ಯಾಕೆ ಈ ಕರ್ತವ್ಯಕ್ಕೆ ನೀನು ಹೋಗಬೇಕು, ಈ ಕರ್ತವ್ಯ ಅಂದರೆ ಏನು, ನೀನು ಯಾಕೆ ಮಾಡಬೇಕು ಅಂತ ಎಲ್ಲ ಕೇಳಿದ್ರೆ ಪರಮಾತ್ಮ ಹೇಳ್ತಾನಂತೆ, ಹೀಗೆ ಹೇಳ್ತಾನಂತೆ. ಏನು ಹೇಳ್ತಾನೆ? ತನುವಿದೇತಾಂ ಕ್ಷೇತ್ರವೆನಿಸುವುದು, ಈ ದೇಹ ನಮ್ಮ ಕ್ಷೇತ್ರ ಅಂತ ಅನಿಸುತ್ತದೆ. ತನುವನು ಆವನು ಬಲ್ಲವ, ಅವನು ಕ್ಷೇತ್ರಜ್ಞ. ಈ ದೇಹದ ಪರಿಸ್ಥಿತಿಯನ್ನು ಎಲ್ಲ ನಾವು ಬಲ್ಲಿದ್ರೂ ನಮ್ಮ ಇದು ಹುಟ್ಟು ಯಾವಾಗ, ಸಾವು ಯಾವಾಗ ಅಂತ ನಮಗೆ ಗೊತ್ತಿಲ್ಲ. ಅದು ಗೊತ್ತಿರೋದು ನಮ್ಮ ಒಳಗಿರುವ ಆತ್ಮನಿಗೆ ಅಥವಾ ಪರಮಾತ್ಮನಿಗೆ. ಆ ಪರಮಾತ್ಮ ಅದನ್ನು ತಿಳಿದವನು ಮಾತ್ರ ಕ್ಷೇತ್ರಜ್ಞ ಅಂತ ಅನಿಸುತ್ತಾನೆ. ಮತ್ತು ಆ ಅಭಿಮಾನ ಇದೆಯಲ್ಲ, ದೇಹದ ಅಭಿಮಾನ ಇದೆಯಲ್ಲ, ಅದನ್ನು ಅದೆಲ್ಲವನ್ನ ತಿಳ್ಕೊಂಡವನು ಏನು ಹೇಳ್ತಾನೆ ಅಂತ ಹೇಳೋದನ್ನು ಹಿಂದೆ ವೇದದಲ್ಲಿ ಹೇಳಿದ್ದಾರೆ. ಶ್ರುತಿ ಅಂದರಿದವರ, ಇದು ವೇದದ ಮಾತು ಅಂತ ನೀನು ತಿಳಿಬೇಕು. ಇದನ್ನು ಯಾರು ಹೇಳಿದ್ದಾರೆ? ಹಿಂದಿನ ಮುನಿಗಳು, ನಾರದ ಮುನಿಗಳಿಂದ ಅದನ್ನು ಹೇಳಲ್ಪಟ್ಟಿದೆ, ಬ್ರಹ್ಮಸೂತ್ರದಲ್ಲಿ ಹೇಳಲ್ಪಟ್ಟಿದೆ, ವೇದಗಳಲ್ಲಿ ಹೇಳಲ್ಪಟ್ಟಿದೆ. ಅದೆಲ್ಲ ಏನು ಮುಂದೆ ವಿವರವಾಗಿ ನೋಡೋಣ ಅಂತ ಹೇಳಿ ಅವನಿಗೆ ವಿವರವಾಗಿ ಅದರ ಬಗ್ಗೆ ಹೇಳ್ತಾನೆ. ಅದನ್ನು ಏನು ಅಂತ ನಾವು ನೋಡೋಣ.
ಋಷಿಗಳಿಂದವೇ ಹಲವು ಪರಿಯಲಿ ವಸುಧೆಯೊಳು ನಾನಾ ತೆರೆದಿ ಬಂದೆ ಸೇವಾ ವರವೇದಂಗಳಿಂ ನೆರೆ ಬೇರೆ ಬೇರಾಗಿ ಸಸಿನೆ ನಿಶ್ಚಿತವೆನಿಸುತಿಹ ನಿಜ ನಿಶಿತ ಯುಕ್ತಿಯನುಳ್ಳ ಸೂತ್ರ ಪ್ರಸರದಿಂದ ಆ ಬೊಮ್ಮ ಹೇಳಿಸಿಕೊಳ್ಳುತ್ತಲಿಹುದೆಂದ.
ಈ ಜ್ಞಾನವನ್ನು ವಿವರಿಸೋದು ಹೇಗೆ ಅಂತ ಹೇಳ್ತಾರಂತೆ. ದೇವೋತ್ತಮದಂತಹ ಪರಮಪುರುಷನಾದ ಕೃಷ್ಣನೇ ಅತ್ಯುನ್ನತ ಅಧಿಕಾರಿ, ಇದಕ್ಕೆಲ್ಲ ಒಡೆಯನಾದವನು, ಇದಕ್ಕೆಲ್ಲ ಯಜಮಾನನಾದವನು ಶ್ರೀಕೃಷ್ಣ ಪರಮಾತ್ಮ ನಾನು ಅಂತ ಹೇಳಿ ತಿಳಿ ನೀನು ಅಂತ ಹೇಳ್ತಾನೆ. ಮತ್ತು ಆ ವಿದ್ವಾಂಸರು ಏನು ಹೇಳಿದ್ದಾರೆ ಅದನ್ನು ಯಾವಾಗಲೂ ಹಿಂದಿನ ಆಚಾರ್ಯರಿಂದ ಅದನ್ನು ಹೇಳಲ್ಪಟ್ಟಿದ್ದಾರೆ, ಅದನ್ನು ಮಾತ್ರ ನಾನು ಹೇಳೋದು. ನಾನೇನು ಇವಾಗ ಸೃಷ್ಟಿ ಮಾಡಿ ನಿನಗೆ ಹೇಳುತ್ತಾ ಇಲ್ಲ. ಹಿಂದೆ ವೇದದಲ್ಲಿ ಏನು ಹೇಳಿದ್ದಾರೆ, ಗೊತ್ತಿದ್ದವರು ತಿಳಿದವರು ವಿದ್ವಾಂಸರು ಏನು ಹೇಳಿದ್ದಾರೆ, ಮುನಿಗಳು ಏನು ಹೇಳಿದ್ದಾರೆ, ಬ್ರಹ್ಮನು ಏನು ತಿಳಿದಿದ್ದಾನೆ, ಆ ವಿಷಯವನ್ನು ನಿನಗೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿ ಅದನ್ನೆಲ್ಲ ವಿವರಿಸಲಿಕ್ಕೆ ಹೊರಡ್ತಾನಂತೆ. ಅದನ್ನು ಏನು ಅಂತ ನಾವು ಈಗ ನೋಡೋಣ.
ಈ ಮಹಾಭೂತಂಗಳ ನಿಸ್ಸೀಮವೆನಿಸುವ ಹಮ್ಮು ಬುದ್ಧಿಯೂ ತಾಮಸದ ಅವ್ಯಕ್ತ ನೆರೆದೇಕಾದಶೇಂದ್ರಿಯವೂ ಕಾಮರಾಗಾದಿಗಳಿಗತಿಸು ಪ್ರೇಮದಿಂ ಕಾರಣವಿನಿಪ ಗುಣನಾಮ ಶಬ್ದಾದಿಗಳ ಪಂಚಕವೂ ಇನಿತು ತೋರು.
ಈ ಶರೀರ ಹೇಗೆ ಮಾಡಿದೆ? ಪಂಚಮಹಾಭೂತಗಳಿಂದ ಮಾಡಿದೆ. ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಇದರೆಲ್ಲದರಿಂದ ಮಾಡಿದೆ. ಆ ಒಂದು ರೀತಿಯಿಂದ ನಮ್ಮ ದೇಹವಾಗಿದೆ, ಪಂಚಭೂತಗಳಿಂದ ದೇಹ ಆಗಿದೆ. ಅನಂತರ ಆ ದೇಹದಲ್ಲಿ ಏನು ಸೇರಿದೆ? ಅದರಲ್ಲಿ ಅಹಂಕಾರ ಸೇರಿದೆ, ಬುದ್ಧಿ ಸೇರಿದೆ, ಮತ್ತು ಆ ಪ್ರಕೃತಿಯ ಆ ಮೂರು ಗುಣ ಇದೆ ಅಲ್ಲ, ರಜಸ್ಸು, ತಮಸ್ಸು ಮತ್ತು ಸಾತ್ವಿಕ ಅಂತ ಅನ್ನುವಂಥದ್ದು, ಆ ಮೂರು ಗುಣಗಳು ಸೇರಿದೆ. ಮತ್ತು ಅದರಲ್ಲಿ ಇನ್ನೇನಿದೆ ಆ ಶರೀರದಲ್ಲಿ? 5 ಜ್ಞಾನೇಂದ್ರಿಯಗಳಿದೆ. ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಗೆ ಮತ್ತು ಚರ್ಮ. ಹೀಗೆ ಆ 5 ಪಂಚೇಂದ್ರಿಯಗಳಿದೆ. ನಾವು ಹೇಳ್ತೀವಿ ಕರ್ಮೇಂದ್ರಿಯಗಳು 5, ಪಂಚೇಂದ್ರಿಯಗಳು 5, ಮತ್ತು ಒಂದು ಬುದ್ಧಿ ಅಥವಾ ಮನಸ್ಸು ಅಥವಾ ಅಹಂಕಾರ ಅಂತ ಹೇಳ್ತಾರೆ. ಹಾಗೆ ಒಟ್ಟು 11 ಇದೆ ನಮ್ಮ ದೇಹದಲ್ಲಿ ಅಂತ ಹೇಳ್ತಾರೆ. ಹಾಗೆ 5 ಕರ್ಮೇಂದ್ರಿಯಗಳಿದೆ. ಅದು ಯಾವುದು? ಧ್ವನಿ, ಶಬ್ದ ಅಂತ ಹೇಳ್ತೀವಿ, ಕಾಲುಗಳು ಮತ್ತು ಕೈಗಳು, ಮತ್ತು ನಮ್ಮ ಜನನೇಂದ್ರಿಯ, ಮಲ ಮೂತ್ರ ವಿಸರ್ಜನೆ ಮಾಡುವಂತಹ ಆ ಜನನೇಂದ್ರಿಯ ಮತ್ತು ಗುದದ್ವಾರಗಳು, ಇದು ಕರ್ಮೇಂದ್ರಿಯಗಳು ಆಗುತ್ತೆ. ಏನು ಕೆಲಸ ಬೇಕೋ, ಮನಸ್ಸು ಏನು ಸೂಚಿಸುತ್ತೆ ಅದನ್ನು ಮಾಡೋದು. ಈ 5 ಜ್ಞಾನೇಂದ್ರಿಯ ಏನು ಮಾಡುತ್ತೆ? ಕಣ್ಣು ನೋಡುತ್ತೆ ಯಾವುದೋ ಒಂದು ವಸ್ತುವನ್ನು. ಆ ಕಣ್ಣು ನೋಡಿದ್ದನ್ನು ಕಣ್ಣಿಗೆ ಮಾಡಲಿಕ್ಕಾಗಲ್ಲ. ಈಗ ಒಂದು ವಸ್ತು ಚೆನ್ನಾಗಿದೆ ಅಂತ ಹೇಳೋಣ, ಒಂದು ಅಂಗಡಿಗೆ ಹೋಗಿ ಒಂದು ಹಣ್ಣು ನೋಡಿದ್ದೀವಿ ಚೆನ್ನಾಗಿದೆ ಅಂತ, ಆದರೆ ಹಣ್ಣನ್ನು ತಗೊಳ್ಳೋದು ಆ ಕರ್ಮೇಂದ್ರಿಯ ಕೈಯಲ್ಲಿ ತಗೊಳ್ತಾರೆ. ಆಮೇಲೆ ಅದನ್ನು ಸವಿಯೋದು ನಾಲಿಗೆ, ಕಣ್ಣಿಗೆ ನೋಡುವ ಕೆಲಸ ಮಾತ್ರ. ಆ ಬುದ್ಧಿ ಆ ಹಣ್ಣನ್ನು ನೀನು ತೆಗೋ ಚೆನ್ನಾಗಿದೆ ಅಂತ ಬುದ್ಧಿ ಪ್ರೇರೇಪಿಸ್ತಾ ಇರುತ್ತೆ. ಹಾಗೆಯೇ ಕರ್ಮೇಂದ್ರಿಯಗಳಿಂದ ಅದನ್ನು ಮಾಡಿಸ್ತಾ ಇರ್ತಾರೆ. ಅದನ್ನು ಮಾಡಿಸೋದು ಯಾರು? ಒಳಗಿರುವ ಪರಮಾತ್ಮ ಮಾಡಿಸ್ತಾನೆ. ಮತ್ತು ಇದು ಎಲ್ಲ ಆ ಮನಸ್ಸಿನ ಒಳಗೆ ಇರುತ್ತೆ. ಇದು ಇಂಥದ್ದೆಲ್ಲ ನಮ್ಮ ಮನಸ್ಸಿನ ಒಳಗಿರ್ತದೆ. ಅದನ್ನು ನಾವು ಅಂತರಿಂದ್ರಿಯ ಅಂತ ಹೇಳ್ತೀವಿ, ಅಥವಾ ಮನಸ್ಸು ಅಂತ ಹೇಳ್ತೀವಿ, ಅಥವಾ ಬುದ್ಧಿ ಅಂತ ಹೇಳ್ತೀವಿ. ಹೀಗೆ ಮುಂದುವರಿಸಿ ಮುಂದುವರಿಸಿ ಮತ್ತೆ ವಾಸನೆ, ರುಚಿ ಇದೆಲ್ಲ ಅದರೊಳಗೆ ಬರುತ್ತೆ. ರೂಪ, ಸ್ಪರ್ಶ, ಶಬ್ದ ಇದೆಲ್ಲ ಒಟ್ಟಿಗೆ 24. ನಾವು ಕನಕದಾಸರು ಮಾಡಿದಂಥ ಹಾಡನ್ನು ಕೇಳಿದರೆ ಈಶ ನಿನ್ನ ಚರಣ ಭಜನೆ, ಅದರಲ್ಲಿ 25 ಬರುತ್ತೆ. ಆ 24 ದೇವರನ್ನು ಮಾಡಿ ಈ 24 ಇಂದ್ರಿಯಗಳು ನಮಗೆ ಆ ದೇಹದಲ್ಲಿ ಇರುವಂತಹ ಕೆಲವು ಎಲ್ಲ ಇದನ್ನು ನಮಗೆ ಅದನ್ನು 24 ಇಂದ್ರಿಯಗಳು ತೋರಿಸುತ್ತವೆ. ಹೀಗೆ ಮುಂದೆ ಮುಂದೆ ಹೋಗಿ 24 ಎಲ್ಲ ಕೆಲಸಗಳನ್ನು ಮಾಡ್ತಾ ಇರುತ್ತೆ. ಮಾಡ್ತಾ ಇದ್ದರೆ ಆ ಮಾಡಲಿಕ್ಕೆ ಒಬ್ಬ ಬೇಕಲ್ಲ. 24ನ್ನು ವಿಶೇಷ ಮಾಡಿ ಅದನ್ನು ಮಾಡೋದು, ಓ ಇದು ಹೀಗೆ ಮಾಡೋದಾ, ಕಣ್ಣು ಬರೀ ವಾಸನೆ ರುಚಿ ನೋಡುತ್ತಾ ಇಲ್ಲ, ಮೂಗು ಗಂಧ ನೋಡೋದು, ರುಚಿಯ ವಾಸನೆ ನೋಡುತ್ತೆ, ನಾಲಿಗೆ ರುಚಿ ನೋಡುತ್ತೆ. ಇದನ್ನೆಲ್ಲ ಯಾರು ಮಾಡೋದು ನಾವು ತಿಳ್ಕೊಳ್ಬೇಕು. ಓ ಇಂಥ ಇಂದ್ರಿಯ ಅಥವಾ ಇಂಥ ಅಂಗ ಈ ಕೆಲಸ ಮಾಡೋದು. ಕೈಯನ್ನು ಎತ್ತಬಹುದು ನಾವು, ಆದರೆ ಹೊಡಿಲಿಕ್ಕೆ ಮನಸ್ಸು ಹೇಳಬೇಕು, ಅಥವಾ ಶೇಕ್ ಹ್ಯಾಂಡ್ ಕೊಡಲಿಕ್ಕೆ ಆ ಮನಸ್ಸು ಹೇಳಬೇಕು. ಆ ಮನಸ್ಸು ನೀನು ಇಂಥದ್ದನ್ನು ಮಾಡು ಅಂತ ಹೇಳಿದರೆ ಮಾತ್ರ ಮಾಡೋದು. ಆ ಮನಸ್ಸನ್ನು ಓ ಇವಾಗ ನಾವು ಯಾವ ಸ್ಥಿತಿಯನ್ನು ಬರಬೇಕು, ಏನು ಹೊಡಿಲಿಕ್ಕೆ ಹೋಗ್ತಾ ಇದೀವ ಅಲ್ಲ, ನಾವು ಶೇಕ್ ಹ್ಯಾಂಡ್ ಕೊಡಲಿಕ್ಕೆ ಅಥವಾ ಕೈ ಮುಗಿಲಿಕ್ಕೆ ಹೋಗೋದಾ, ಅದನ್ನು ಮಾತ್ರ ನಾವು ತಿಳ್ಕೊಂಡ್ರೆ ಆವಾಗ ಅವನು ಕ್ಷೇತ್ರಜ್ಞನ ಆಗ್ತಾನಂತೆ. ಕ್ಷೇತ್ರದಲ್ಲಿ ಇದ್ದು ಆ ಕ್ರಿಯೆಗಳಿಗೆ ಎಲ್ಲ ಆ ಒಂದು ಇದನ್ನು ಕೊಡುವಂತಹ ಅವನು ಅಂತಹ ಕ್ಷೇತ್ರಜ್ಞ ಆಗ್ತಾನೆ. ಆ ಕ್ಷೇತ್ರಜ್ಞನನ್ನು ತಿಳ್ಕೊಳ್ಳೋದು ನಮಗೆ ಬಹಳ ವಿಶೇಷವಾಗಿದೆ ಅಂತ ಹೇಳಿ ಮತ್ತೆ ಮುಂದುವರಿಸ್ತಾರೆ. ಏನು ಹೇಳ್ತೀರಿ?
ವಿದಿತ ಕಾಮಕ್ರೋಧ ಸುಖಮಂತೆ.